ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ಮಾರಣಾಂತಿಕ ರಕ್ತ ಕ್ಯಾನ್ಸರ್ ಕಾಯಿಲೆಯಿಂದ ಹದಿನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಮಾಡಿದರೂ ಗುಣಮುಖವಾದ ಕಾಯಿಲೆ ನಿರಂತರವಾಗಿ ಯೋಗದ ಮೂಲಕ ಚೇತರಿಸಿಕೊಂಡು ಆರೋಗ್ಯವಾಗಿ ಯೋಗಕ್ಕೆ ಬಹುದೊಡ್ಡ ಶಕ್ತಿ ಇದೆ ಎಂದು ಮಾದಿನಾಳ ಗ್ರಾಮದ ನಿವಾಸಿ ಬ್ಲಡ್ ಕ್ಯಾನ್ಸರ್ನಿಂದ ಗುಣಮುಖರಾಗಿರುವ ಯಲ್ಲಮ್ಮ ಶಿರುಳ್ ಹೇಳಿದರು.
ಕ್ಯಾನ್ಸರ್ ಅಂತ ಹೇಳಿದ್ರಿ ಮೇಡಮ್.
ಅಲ್ಲ, ಇವ್ರು ಮೇಡಮ್ ಅವ್ರು ಏನ್ ಹೇಳಿದ್ರು, ಏನ್ ಮಾಡಿದ್ರಿ ನೀವು?
ಇಲ್ಲ, ನೀವು ಅಲ್ಲಿ ಕಿಮೋ ತೊಗೊಂಡ್ರಿ?
ಹ್ಞೂ, ಕಿಮೋ ಇಂಜೆಕ್ಷನ್ ಆಗಿತ್ತು ರೀ ಮೇಡಮ್ ಅವ್ರು ನಮ್ಗೆ.
ಎಷ್ಟು ಖರ್ಚಾಗೈತ್ರಿ?
ಹದಿನಾಲ್ಕು ಲಕ್ಷ ಖರ್ಚಾಗೈತ್ರಿ.
ಹದಿನಾರು ಲಕ್ಷ ರೂಪಾಯಿ. ಹಾಂ ರೀ.
ಅದು ಖರ್ಚಾಗೈತ್ರಿ ಮೇಡಮ್ ಅವ್ರ. ಅವರು ಇನ್ನೂ ಹಳ್ಳಿ ಬಾ ಅಂದ್ರಿ ಮೇಡಮ್ ಅವ್ರು ನಮ್ಗೆ. ಅವರು ಹಳ್ಳಿ ಬಾ ಅಂದ್ರೆ ನಮ್ಗೆ ದುಡ್ಡು ಹಾಕಕ್ಕೆ ಆಗಲಿಲ್ಲ ರೀ ಮೇಡಮ್ ಅವ್ರು. ನಮ್ಗೆ ಈ ಮೇಡಮ್ ಅವರು ಯೋಗ ಹೇಳ್ತಾರಂತ ಕೇಸಿ ಅಂತ ನಮ್ಗೆ ಹೇಳಿದ್ರಿ. ನಮ್ಗೆ ನಮ್ಮ ಇನ್ನೇರು ಹೇಳಿದ್ರಿ ಇಲ್ಲಿ. ಹ್ಞೂ, ಇಲ್ಲೇ ನೌಕರಿ ಮಾಡ್ತಿದ್ರಿ ಅವರು. ಹಿಂಗಂತ ಕೇಸಿ ಏನನ್ನ ಆದ್ರೆ ಆಯ್ತು ನಾವು ಮಾಡ್ತೀವಿ ಅಂತ ಕೇಸಿ ಅಂದೇವ್ರಿ. ನಮ್ಮ ಮೇಡಮ್ ಅವ್ರು ಮೇಡಮ್ ಅವ್ರ ಬಲ್ಲಿ ನಮ್ಮ ವೈನಿಯರ್ ಮೇಡಮ್ ಅವ್ರ ಬಲ್ಲಿ ಕರ್ಕೊಂಬಂದ್ರಿ. ಅವ್ರು ಹೇಳಿಂದ ಎಲ್ಲ ಮಾಡಾಕತ್ತೀವಿ ರೀ, ನಮ್ಗೆ ಆರಾಮಾಗೈತ್ರಿ.
ಎಷ್ಟು ದಿನ ಆಯ್ತು ರೀ?
ಈಗ ಹತ್ತು ತಿಂಗಳಾಯ್ತು ನೋಡ್ರಿ.
ಹತ್ತು
ಹ್ಞೂ, ಪೂರ ಆರಾಮಾಗೈತ್ರಿ. ಹ್ಞೂ ರೀ.
ನೀವ್ ಏನ್ ಮಾಡಿದ್ರಿ, ಹೆಂಗ ಪ್ರತಿನಿತ್ಯ ಪ್ರಾಣಾಯಾಮದ ಹೇಳ್ರಿ ಒಂದೆರಡು.
ಅಂದ್ರೆ ನಾಲ್ಕೂವರೆಲಿಂತ್ರ ಆರೂವರೆ ತನಕ ಮಾಡ್ತಾರೆ ಮೇಡಮ್ ಅವ್ರು. ಹ್ಞೂ, ಎರಡು ತಾಸು.
ಮುಂಜಾನೆ ಎರಡು ತಾಸ, ಸಂಜೆ?
ಹ್ಞೂ, ಮುಂಜಾನೆ ಎರಡು ತಾಸು, ಸಂಜೆಗೆ ಎರಡು ತಾಸು.
ಹತ್ತು ತಿಂಗಳದಾಗ ಆರಾಮ?
ಹ್ಞೂ, ಹತ್ತು ತಿಂಗಳದಾಗ ಆರಾಮಾಗೈತ್ರಿ. ನಾವು ಮದುವೆ ಮಾಡಿದೇವ್ರಿ ಈಗ ಎರಡು ತಿಂಗಳಿಂದ ಮಕ್ಕಳು. ಹ್ಞೂ, ಏನೂ ತ್ರಾಸ ಅನ್ಸಿಲ್ರಿ ನಮಗೆಲ್ಲ, ಆರಾಮಾಗೈತ್ರಿ ಮೇಡಮ್ ಅವ್ರು.
ಹತ್ತು ತಿಂಗಳದಾಗ ಎರಡು ಎಲ್ಲ ಕಡಿಮೆ ಆಗೈತೆ.
ಹ್ಞೂ.
ಅದು ಯಾವ ಯಾವ ಯೋಗ ಮಾಡ್ತಿದ್ರಿ ಹೇಳ?
ಒಂದೇ ಥರ ಇಲ್ಲ.
ಪ್ರಾಣಾಯಾಮ, ಪ್ರಾಣಾಯಾಮ.
ನಮಗೆ ಅನ್ನಕ್ಕೆ ಬರಂಗಿಲ್ಲ. ನಾವಂದ್ರೂ ಸಾಲಿ ಕಲ್ತಿದ್ವಿ, ಹಿಂಗೆ ಒಕ್ಕಲ್ತನ ಮಾಡೋರು ನಾವು.
ಹೆಸರು ಹೇಳ್ರಿ ಮೇಡಮ್ ಇನ್ನೊಂದ್ಸಲ, ಯಾವ ಊರು ಏನು?
ನಮ್ಮ ಹೆಸರು ಎಲ್ಲಮ್ಮ ರೀ.
ಹಾಂ, ಯಾವ ಊರು?
ಊರು ಮಾದ್ನಾಡ್ರಿ. ಅಡ್ಡ ಹೆಸರು ಶಿರುಳು.
ಅಡ್ಡ ಹೆಸರು?
ಶಿರುಳು, ಶಿರುಳು ರೀ, ಶಿರುಳು.
ಶಿರೋಳ್.
ಶಿರುಳು.
ಶಿರೋಳ್.
ಸ್ವಾತಂತ್ರ್ಯ ಯೋಗ ಸಮಿತಿ ಸಂಚಾಲಕಿ ಪ್ರೇಮಾ ಗುಡದಿನಿ ಮಾತನಾಡಿ, ನಮ್ಮ ಆಹಾರ ಕ್ರಮವೇ ನಮ್ಮ ಆರೋಗ್ಯ ವಿಷಮಗೊಳ್ಳಲು ಕಾರಣವಾಗಿದ್ದು, ನಿತ್ಯವೂ ಮನುಷ್ಯ ದೇಹಕ್ಕೆ ಎಂಬತ್ತಕ್ಕೂ ಹೆಚ್ಚು ವಿಷಕಾರಿ ಅಂಶಗಳು ಆಹಾರದ ಮೂಲಕ ಸೇವಿಸುತ್ತಿದ್ದೇವೆ. ಕ್ಯಾನ್ಸರ್ ಒಂದೇ ಅಲ್ಲ, ಎಲ್ಲ ಕಾಯಿಲೆಗಳನ್ನು ಗುಣಮುಖ ಗುಣಪಡಿಸುವ ಶಕ್ತಿ ಯೋಗಕ್ಕೆ ಇದೆ ಎಂದರು.
ದವಾಖಾನೆಯಿಂದ ನಾವು ಇದ್ರ ಮ್ಯಾಲ ಕಂಟ್ರೋಲ್ ತಗೊಳಕ್ ಸಾಧ್ಯ ಇಲ್ಲ ಮೇಡಮ್. ನಿಮ್ಗೆ ಗೊತ್ತೈತೇನ್ರಿ, ನಾವು ಓದ್ಸಿ ಈಗ ಒಂದ್ ಹತ್ತು ವರ್ಷದಿಂದ ನಿಮ್ಗ ಒಂದ್ ದಿನಕ್ ನಾವು ಹತ್ತು ಇಷ್ಟು ತರದ ಕೆಮಿಕಲ್ ಯೂಸ್ ಮಾಡ್ತೀವಿ ಅಂತ ನೆನಪೈತೇನ್ರಿ ಅಂದ್ರೆ, ಇಲ್ರಿ ಸರ್, ನೆನಪೈತಿ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ಮೇಡಮ್ ಈಗ ನಾವು ನೀವು ಈಗ ಒಂದ್ ಎಂಟರಿಂದ ಹತ್ತು ವರ್ಷದ ಹಿಂದ್ ಮಾತಾಡಿದಾಗ ಒಬ್ಬ ಹೆಲ್ದಿ ಮನುಷ್ಯ ಒಂದ್ ದಿನಕ್ಕ ಅರವತ್ತರಿಂದ ಅರವತ್ತೈದು ತರದ ವಿಷಕಾರಿ ಕೆಮಿಕಲ್ ಅನ್ನ ಏನಪ್ಪಾ ಅಂದ್ರೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ಅದ್ರದ್ದು ಸಂಖ್ಯೆ ಎಲ್ಲಿಗೆ ಏರೈತೆ ಅಂದ್ರೆ ಮೇಡಮ್, ಎಂಬತ್ತರಿಂದ ಎಂಬತ್ತೆಂಟು ತರದ ಕೆಮಿಕಲ್ ವಿಷ ತಿಂದು ವಿಷ ತಕ್ಕ ಸುಳ್ಳು ಲೆಕ್ಕಕ್ಕೆ ಬಂದಂಗ ಆಕೈತಿ. ಅದಕ್ಕೆ ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರ ಎಷ್ಟು ಸಾಧ್ಯ ಐತೆ ಅಷ್ಟು ಹೊರಗಿನ ತಿನ್ನೋದನ್ನು ಬಂದ್ ಮಾಡಿ ಮನಿ ಒಳಗ ಊಟ ಮಾಡೋಣ. ಎಲ್ಲರಿಗಿಂತ ಇನ್ನೊಂದು ಏನ್ ನನಗ ದುಃಖಕರ ಏನ್ ಅನಿಸ್ತೈತಿ ಈ ವಿಷಯದಾಗ ಅಂದ್ರ, ಬಹುಶಃ ನಾನು ಯೋಗ ಅಂದ್ಬಿಟ್ಟು ಎಲ್ಲಾ ಕಡೆ ಮಾಡ್ತೀನಿ ಅಂತ ಅನಿಸ್ತೈತಿ. ಆದ್ರೆ ಏನ್ ಮಾಡೋದು, ನನಗ ಅನ್ಸಿದ್ದನ್ನ ನಾ ಹೇಳ್ತೀನಿ. ಬಹಳ ಎಲ್ಲೇನೋ ಕಟ್ಟಿ ಅಂದ್ರೆ ಮತ್ತ ಒಳ್ಳೆ ಅಲ್ಲಿಗೆ ಬರ್ತೈತಿ. ನೀವೆಲ್ಲರೂ ನಾಳೆ ನನಗೆ ಬೈತೀರ, ನನಗೆ ಗ್ಯಾರಂಟಿ ಗೊತ್ತೈತಿ. ಇಷ್ಟು ರೋಗ ಹೆಚ್ಚಾಗ ನಾವೇ ಕಾರಣ ಅಂತ ನಾ ಅದ್ರ ಹೊಣೆಗಾರಿಕೆ ನಾ ಹೊತ್ಕೋತೀನಿ ಹೆಣ್ಮಕ್ಳು. ಯಾಕಂತ ತಿಳ್ಕೊಡ್ರಿ, ಯಾವಾಗ ನಮ್ಮ ಅಡಿಗೆ ಮನೆ ಕೆಡ್ತು ಅವಾಗ ಯಾಕೆ ಯಾಕೆ ಕೆಡ್ತು ಅಂತಂದ್ರ ಏನ್ ಮಾಡ್ತೀವಿ ಅಂದ್ರ ಮನಿ ಅಡಿಗೆ ಮನಿ ಫ್ರಿಜ್ ಫ್ರಿಜ್ನಾಗ ಇವತ್ ಮಾಡಿದ ಐಟಮ್ ನಾಳೆ ವಾರಗಟ್ಲೆ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಕಂಟಿನ್ಯೂ ಹಾಕಿತ್ತು, ಪಾರ್ಟ್ ಒನ್ ಪಾರ್ಟ್ ಟೂ ಅಂತ. ಅದಕ್ಕೆ ಇವನ್ನೆಲ್ಲ ಎಲ್ಲಿತನ ನಾವು ಬಂದ್ ಮಾಡಂಗಿಲ್ಲ. ಸ್ವಲ್ಪ ಆದಷ್ಟು ಒಂದೇ ಒಂದು ನನ್ನ ಮನವಿ ಏನಪ್ಪಾ ಅಂದ್ರ ಮೈದಾ ಹಿಟ್ಟು, ಬಾಂಬೆ ರವಾ, ಸಕ್ಕರೆ ಇವು ಮೂರನ್ನು ಅಡಿಗೆ ಮನೆಯಲ್ಲಿ ಎಷ್ಟು ಸಾಧ್ಯ ಐತೆ ಅಷ್ಟು ದೂರ ಕಳಿಸ್ರಿ. ಫಸ್ಟ್ ಎಲ್ಲರಿಗಿನ್ನ ಮೊದಲ ಈ ಕುಕ್ಕರ್ ಅನ್ನು ಬಂದ್ ಮಾಡ್ರಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೋತೀವಿ. ಸಾಧ್ಯ ಇತ್ತು ಅಂದ್ರ ಸ್ವಲ್ಪ ಗಡಿಗೆ ಬಳಸ್ಕೊಳ್ಳೋ ವ್ಯವಸ್ಥೆ ಬಹಳ. ನಾ ಇಲ್ಲಿ ನಿಂತು ಬೇಕಾದ್ರೆ ನಿಮ್ಗೆ ಹೇಳ್ತೀನಿ, ನೀವು ಏನೋ ಯೋಗಾಸನ ಮಾಡ್ಬೇಡ್ರಿ, ಪ್ರಾಣಾಯಾಮ ಮಾಡ್ಬೇಡ್ರಿ, ಏನೋ ಮಾಡ್ಬೇಡ್ರಿ. ಬಿ ಪಿ ಶುಗರ್ ಮ್ಯಾಲ ಕಂಟ್ರೋಲ್ ತಗೊಳಕ ಕುಕ್ಕರ್ ಒಂದ್ ಬಿಟ್ಟು ಹಾಕ್ರಿ, ಬಿಳಿ ಜರ್ಮನ್ ಬಾಂಡ್ಯದಾಗಿಂದ ತಿನ್ನು ಅಂದ್ರೆ ಬಂದ್ ಮಾಡಿ ಗಡಿಗೆ ಒಳಗ್ ಮಾಡ್ಕೊಂಡ್ ತಿನ್ನಾಕತ್ರ ಅಂತ ತಿಳ್ಕೊಡ್ರಿ. ಇವತ್ತ ಆ ಮೇಡಮ್ ಅವ್ರಿಗೆ ಇಷ್ಟು ಕ್ವಿಕ್ ರಿಸಲ್ಟ್ ಸಿಗಾಕ ಕಾರಣ ಏನ್ ಗೊತ್ತೈತನ್ರಿ? ಬ್ಯಾರೆ ಏನು ಮಾಡಿಲ್ಲ ಮೇಡಮ್ ಅವ್ರು. ಊಟ ಎದ್ರಾಗ ಆಕೈತಿ ಅಂದ್ರ ಗಡಿಗೆ ಒಳಗ ಏನ್ ತಯಾರಾಗಿ ಬರ್ತೈತಿ ಅದು ಮಾತ್ರ ಅವ್ರು. ಇದನ್ನ ಇಷ್ಟು ನಾವು ಮಾಡ್ಕೊಂತ ಹೋದ್ವಿ ಅಂತ ತಿಳ್ಕೊಡ್ರಿ, ಹೆಚ್ಚಿಗೆ ಮಾಡುವ ಅಗತ್ಯ ಬೀಳಂಗಿಲ್ಲ. ಸ್ವಲ್ಪ ಪರಿವರ್ತನೆ ಬಾಳ ಸರಿ ಹೇಳ್ತಾರೆ ಮೇಡಮ್ ಅವ್ರು, ನೀವು ಹೆಣ್ಮಕ್ಳಿಗೆ ಬರೇ ಹೆಣ್ಮಕ್ಳ ವಿರುದ್ಧ ಮಾತಾಡ್ತೀರಿ ಅಂತ ಅಲ್ಲ, ಗಂಡ್ಮಕ್ಳಿಗೆ ಅಡಿಗೆ ಮನೆ ಬದಲಾಯಿಸೋ ತಾಕತ್ ಐತೆ ಅಂತೀರಿ ನೀವು? ಇಲ್ಲ. ಯಾಕಂದ್ರೆ ಅಡಿಗೆ ಮನೆ ಬದಲಾಯಿಸ್ಬೇಕಾದವ್ರು ನಾವು. ಅದ್ರ ಸಲುವಾಗಿ ಏನ್ ಮಾಡ್ತೀನಿ, ಎಲ್ಲರಲ್ಲಿ ನಾನು ಮಾಡ್ಕೊಳ್ಳುವಂತ ಮನವಿ ಬೇಸರ ಮಾಡ್ಕೋಬೇಡ್ರಿ. ಒಂದ್ ಹೊತ್ತು ಮಾಡು ಒಂಬತ್ತು ಹೊತ್ತು ತಿನ್ನೋದ್ರ ಬದ್ಲಿ ಮೂರ್ ಹೊತ್ತ ಅಡಿಗೆ ಮಾಡೋಣ, ಬಿಸಿ ಬಿಸಿಯಾಗಿ ಊಟ ಮಾಡೋಣ. ಸಾಧ್ಯ ಇತ್ತಂದ್ರ ಇದನ್ನ ಕುಕ್ಕರ್ ಏನ್ ಮಾಡೋಣ, ಗುಡ್ ಬೈ ಹೇಳೋಣ. ಬಂದಂತ ಎಲ್ಲ ಅತಿಥಿ ಗೌರವಾನ್ವಿತ ಅತಿಥಿಗಳಿಗೂ ನಾನು ನಮಸ್ಕಾರ ಮಾಡ್ತೀನಿ. ಮತ್ತ ಆಮೇಲೆ ಸ್ವಲ್ಪ ಅವ್ರು ಹೆಚ್ಚೆಚ್ಚಾಗಿ ಹೇಳ್ತಿರ್ತಾರ, ಅದನ್ನೇನ್ ಭಾಳ ತಲೆಯಾಗಿ ಇಟ್ಕೋಬೇಡ್ರಿ. ನೀವು ನೆನಪು ಹಾರಿ, ನಾನು ನೆನಪು ಹಾರ್ತೀನಿ. ಮುಂದಿನ ಕಾರ್ಯಕ್ರಮನ ನಡ್ಸ್ಕೊಡೋಣ. ಟೈಮ್ ಏನಾಗಿತ್ತಪ್ಪ ಅಂದ್ರ ಭಾಳ
ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಯೋಗ ಅಂದರೆ ಅದೊಂದು ರೋಗ ನಿರೋಧಕ ಶಕ್ತಿ ಇದ್ದಂಗೆ. ಸರ್, ನಮ್ಮ ಅಧ್ಯಕ್ಷ ಹೇಳಿದಾಗಲೇ ಇದು ಸಂಜೀವಿನಿ ಅಂತ, ಸಂಜೀವಿನಿ ಕೆರೆ ಅದು. ನಾವು ನಮಗೆ ಇದು ಉದಾಹರಣೆ ನಮಗೆ ಭಾಳ ಶುಗರ್ ಸಮಸ್ಯೆ ಮತ್ತು ಇದು ಬಹಳ ಇತ್ತು ನಮಗೆ. ನಾ ಯೋಗ ದಿನ ಮಾಡ್ತೀನಿ. ಯಾವಾಗೆಲ್ಲ ಇದರಲ್ಲಿ ನಮ್ಮ ಯೋಗ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅವಾಗಿಂದ ಏನೆಲ್ಲ ಪಾಲನೆ ಮಾಡತ್ತೀನಿ. ದಿನ ಕಾಳು ಕಳಿ ತಿನ್ನೋದು, ಯೋಗ ಮಾಡೋದು, ಯಾವ ಎಲ್ಲ ಸಮಸ್ಯೆ ಮನ್ಯಾಗ ಮಾಡ್ತೀನಿ. ಮತ್ತು ಈ ವಿಷಯ ಗ್ರೌಂಡಾಗ ಬಂದು ಮಾಡ್ತೀನಿ. ಇದೇ ಒಂದು ತಿಂಗಳ ಮಗಳ ಮಗಳಿಗೆ ಮದುವೆ ಇರೋದ್ರಿಂದ ನಾನು ಅದು ಕಮ್ಮಿ ಮಾಡಿದ್ದೆ. ಮತ್ತೆ ಇವತ್ತು ಮತ್ತೆ ಚಾಲೂ ಮಾಡ್ತೀನಿ. ಎಲ್ಲರೂ ಯೋಗ ಮಾಡಬೇಕು ಮತ್ತು ನಮ್ಮ ಆರೋಗ್ಯ ಕಾಯ್ಕೋಬೇಕು ಕಾಯ್ಕೋಬೇಕು ಅಂತ ಹೇಳಿ ನನ್ನ ಮಾತು.
ಮುಗಿಸ್ತೀನಿ.
ಗ್ರಾಮದ ಒಬ್ಬ ಮಹಿಳೆಯರ ನಮ್ಮ ಮುಂದೆ ಇವತ್ತು ಹೇಳ್ಕೊಂಡ್ರು, ಬ್ಲಡ್ ಕ್ಯಾನ್ಸರ್ ಅದು ಗುಣಮುಖ ಆಗದೇ ಇರುವಂತ ಕಾಯಿಲೆ. ಅಷ್ಟೊಂದು ದುಡ್ಡನ್ನು ಹಾಕಿದ್ರು ಕೂಡ ಕಡಿಮೆ ಆಗದಂತ ಆ ಒಂದು ರೋಗ ಇವತ್ತು ಯೋಗದಿಂದ ಗುಣಮುಖ ಆಗಿದೆ ಅನ್ನುವಂಥದ್ದು ಒಂದು ಹೆಮ್ಮೆಯ ಸಂಗತಿಯನ್ನ ನಾವು ಇವತ್ತು ತಿಳ್ಕೋಬೇಕು. ಹಣ ಖರ್ಚಿಲ್ಲಾರ್ದೇನೆ ನಾವು ಸಮಯವನ್ನ ನಮ್ಮ ಆರೋಗ್ಯಕ್ಕಾಗಿ ಮೀಸಲಿಟ್ರೆ ಎಂಥ ರೋಗವನ್ನು ಗುಣಪಡಿಸುವಂತ ಶಕ್ತಿ ಯೋಗಕ್ಕಿದೆ ಅನ್ನುವಂಥದ್ದು ಇದು ಜೀವಂತ ಸಾಕ್ಷಿ ಅಂತ ಹೇಳಕ್ ಬಯಸ್ತೀನಿ. ಅಂಥದ್ದೊಂದು ಸಾಕ್ಷಿಯನ್ನ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ವಿಶೇಷವಾಗಿ ಜೀವಂತ ಸಾಕ್ಷಿಯನ್ನ ಪ್ರತಿ ವರ್ಷ ಒಂದಿಲ್ಲ ಒಂದು ಇಂಥ ಒಂದು ಘಟನೆಯನ್ನ ಮೇಡಮ್ ಅವರಲ್ಲಿ ಹೇಳಕ್ಕಿರ್ತಾರ. ಇವತ್ತು ಈ ವರ್ಷ ಇದನ್ನ ಹೇಳ್ಬೇಕು ನಾವು, ಬ್ಲಡ್ ಕ್ಯಾನ್ಸರ್ ಗುಣಮುಖ ಆಯಿತು ಯೋಗದಿಂದ ಅನ್ನುವಂಥದ್ದನ್ನು. ಯಾಕಂದ್ರೆ ಅವ್ರು ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕಡಿಮೆ ಆಗದಂತ ರೋಗ ಇವತ್ತು ಆ ಕೆಲವೊಂದಿಷ್ಟು ಅವ್ರ ಆಸನಗಳನ್ನ ಹೇಳಿದ್ದಕ್ಕ ಗುಣಮುಖ ಆಗ್ಯಾರ ಅಂತಂದ್ರ ಯಾಕೆ ಈ ರೀತಿ ನಾವು ಯೋಗವನ್ನು ಅನುಸರಿಸಬಾರ್ದು ನಮ್ಮ ಜೀವನದಲ್ಲಿ ಅನ್ನುವಂಥದ್ದನ್ನ ನಾನು ಹೇಳಕ್ ಬಯಸ್ತೀನಿ. ವಿಶೇಷವಾಗಿ ಅವ್ರ ಮಾರ್ಗದರ್ಶನದಲ್ಲಿ ಕಡಿಮೆ ಆಗ ಆಗದೇ ಇರುವಂತ ಕಾಯಿಲೆಗಳಿಲ್ಲ ಅಂತ ಹೇಳಿದ್ರು ತಪ್ಪೇನಿಲ್ಲ. ಹಾಗಾಗಿ ಯೋಗವನ್ನು ನಾವೆಲ್ಲರೂ ಆಚರಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಗುಡದಿನ್ನಿ ಮೇಡಮ್ ಅವರು ಇಲ್ಲಿ ಯು ಬಿ ಸಿ ಗ್ರೌಂಡ್ ಅಲ್ಲಿ ಯೋಗವನ್ನ ಕಲಿಸ್ತಾ ಇದ್ರು. ನಾನು ಒಂದು ದಿನ ಭಾಗವಹಿಸಿದೆ. ತದನಂತರ ಪ್ರತಿದಿನ ಯೋಗದಲ್ಲಿ ಭಾಗವಹಿಸುತ್ತಾ ಬಂದೆ. ಅವರು ಮಾಡಿದಂತ ಸಾಧನೆ ಏನು ಅಂತಂದ್ರೆ, ಪ್ರತಿಯೊಬ್ಬ ಮಹಿಳೆ ಅಲ್ಲ, ಪುರುಷರಿಗೂ ಕೂಡ ಹೇಳಲಿಕ್ಕೆ ಬಾರದಂತ ಒಂದು ರೋಗವನ್ನ ಕಳೆದಿರುವಂತ ಮಹಾನ್ ಮಹಾನ್ ವ್ಯಕ್ತಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗಿದ್ದು ಗುಡದಿನ್ನಿ ಮೇಡಮ್ ಅವರು.
ಶಾಲೆಯಲ್ಲಿ ಸಹಿತ ಯೋಗ ಶಿಬಿರವನ್ನು ಮಾಡಿಸಬೇಕು, ಯೋಗ ಪಾಠಗಳನ್ನು ವಿವರಿಸಬೇಕು, ಯೋಗ ಗುರುಗಳನ್ನು ನೇಮಿಸಿಕೊಂಡು ಒಂದು ಇದನ್ನು ಪಾರಂಪರಿಕ ಅಭ್ಯಾಸವನ್ನಾಗಿ ಮಾಡಬೇಕೆನ್ನುವಂಥ ಇಚ್ಛೆ ತಮ್ಮೆಲ್ಲರ ಪರವಾಗಿ ನನ್ನದಾಗಿದೆ. ಈ ಒಂದು ಯೋಗದಿಂದ ಸಂಜೀವಿನಿಯಾದಂಥ ಗುಡದಿನ್ನಿ ಮೇಡಮ್ ಅವರು ನಮ್ಮೂರಿಗೆ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ. ತಾಯಿ, ತಮ್ಮ ಒಂದು ಒಂದು ಪುಣ್ಯದ ಒಂದು ಆಶೀರ್ವಾದದಿಂದ ಅನೇಕ ರೋಗಾದಿಗಳು ಗುಣಮುಖರಾದದ್ದು ಒಂದು ಆನಂದದ ವಿಷಯ. ಇದೀಗ ತಾನೇ ರೂಪಾ ಮೇಡಮ್ ತಾಯಿ, ದೇಸಾಯಿ ಮೇಡಮ್ ಅವರು ಹೇಳಿದರು, ಗೊಳಸಂಗಿ ಇಲ್ಲೇ ಗೋನಾಡದ ಒಬ್ಬ ತಾಯಿಯವರಿಗೆ ರಕ್ತದ ಕ್ಯಾನ್ಸರ್ ಆದ ನಿಮಿತ್ತ ಸುಮಾರು ಹದಿನೆಂಟು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿಕೊಂಡು ಬಂದು ತ್ರಾಸದಾಯಕವಾದ ಜೀವನ ಕಳೆಯುತ್ತಿದ್ದಾಗ ಈ ಕಳೆದ ಒಂದು ವರ್ಷದಿಂದ ಯೋಗಕ್ಕೆ ಬಂದು ಆರಾಮವಾದಂಥ ಉದಾಹರಣೆ ನಮ್ಮ ಕಣ್ಣ ಮುಂದೆಯೇ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಮಾತೆಯವರೇ, ತಾವೆಲ್ಲ ನಮಗೆ ಒಂದು ಆರೋಗ್ಯದ ಸಂಜೀವಿನಿಯಾಗಿದ್ದೀರಿ. ತಮ್ಮ ನೇತೃತ್ವದಲ್ಲಿ ನಮ್ಮ ನಮ್ಮೂರಿನ ಆರೋಗ್ಯ ಸುಧಾರಣೆಯಾಗಲಿ, ನಮಗೆಲ್ಲ ತಾವು ಸಂಜೀವಿನಿಯಂತೆ ಕೆಲಸ ಮಾಡಿರಂತ ಆಸೆಯನ್ನು ದೇವರಲ್ಲಿ ಪ್ರಾರ್ಥಿಸಿಕೊಂಡು ಈ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ಈ ಕಾರ್ಯಕ್ರಮ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.